Pavagada ಪಟ್ಟಣದ ಶಿರಾ ರಸ್ತೆಯ ಮಾರ್ಗದಲ್ಲಿರುವ ದೇವಗಿರಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಉದ್ಘಾಟನೆ ಹಾಗೂ ವಿಗ್ರಹ ಮತ್ತು ಗೋಪುರ ಪ್ರತಿಷ್ಠಾಪನಾ ಕಾರ್ಯಕ್ರಮ ಶುಕ್ರವಾರ ಅತ್ಯಂತ ವೈಭವ, ಸಂಭ್ರಮ, ಸಡಗರಗಳಿಂದ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಟ್ರಸ್ಟಿಗಳು ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ಹಾಗಾದರೆ ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಲು ಏನೆಲ್ಲ ಕಷ್ಟಗಳಾಯಿತು, ಯಾವ್ಯಾವ ಸಮಸ್ಯೆಗಳನ್ನು ಎದುರಿಸಬೇಕಾಯಿತು ಎಂಬುದರ ಬಗ್ಗೆ ದೇವಸ್ಥಾನದ ಆಡಳಿತ ಮಂಡಳಿ.
सर्वजनं मे वशमानय स्वाहा। एकदन्ताय विद्महे वक्रतुण्डाय धीमहि तन्नो दन्ति प्रचोदयात्।
ಸರ್ ನಮಸ್ಕಾರ. ಈಗ ನೀವು ಪಾವಗಡದ ಒಂದು ಶಿರಾ ರಸ್ತೆಯಲ್ಲಿ ಸುಂದರವಾದ ಒಂದು ವೆಂಕಟೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೀರಾ, ಲೇಔಟ್ ಎಲ್ಲ ನಿರ್ಮಾಣ ಮಾಡಿದ್ದೀರಾ. ಯಾವ ರೀತಿಯಾಗಿ ಇಲ್ಲಿ ದೇವಸ್ಥಾನ ಕಟ್ಟಲಿಕ್ಕೆ ನಿಮಗೆ ಸಂಕಲ್ಪ ಆಯಿತು ಅಂತ?
ನಾವು ಸುಮಾರು ಒಂದು ಎಂಟು ವರ್ಷದಿಂದ ಮುಂಚೆ ಇಲ್ಲಿ ಒಂದು ಸೈಟ್ ಇದ್ದರೆ ಇದಕ್ಕೆ ಟ್ರೈ ಮಾಡಿದ್ವಿ, ರಿಯಲ್ ಎಸ್ಟೇಟ್ ಮಾಡೋಣ ಅಂತ ಎಂಟು ಜನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ತಗೊಂಡು ಲೇಔಟ್ ಆಗೋಣ ಅಂತ ಪ್ಲ್ಯಾನ್ ಮಾಡಿ ರಿಜಿಸ್ಟರ್ ಆದಾಗ ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಗ ಬಂದವರೆಲ್ಲ ನಮ್ಮೂರಲ್ಲಿ ಒಂದು ನರಸಿಂಹಸ್ವಾಮಿ ಟೆಂಪಲ್ ಕಟ್ಟಂತ ರೈತರು ಅವ್ರು ಇವ್ರು ಹಿಂಗೆ ಹೋಗೋರೆಲ್ಲ ಹೇಳೋರು, ಈ ಗುಟ್ಟೆ ಮೇಲೆ ಒಂದು ಟೆಂಪಲ್ ಕಟ್ರಿ ಅಂತ.
ಹಾಂ ಹಾಂ ಸರ್ ಹ್ಞೂ ಹ್ಞೂ ಟೆಂಪಲ್ ಕಟ್ಟಿ ಅಂತ. ಓಕೆ. ಹಾಂ
ನಮಗೆ ಅದು ಏನೋ ಯೋಚನೆ ಮಾಡ್ತಾ ಮಾಡ್ತಾ ಈ ಇದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಯೋಚನೆ ಮಾಡಿದಾಗ ನಮಗೆ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ಲು ಅದ್ಭುತವಾಗಿ ಕಟ್ಟೋಣ ಅಂತ ಪ್ಲ್ಯಾನ್ ಮಾಡಿದ್ವು.
ಹಾಂ ಹ್ಞೂ
ಅವಾಗ ಇದೆಲ್ಲ ಕಟ್ಟುವಾಗ ಜಾಸ್ತಿ ಪ್ರಾಬ್ಲಮ್ಸ್ ಬಂದವು ಇಲ್ಲಿ ಲೋಕಲಿಂದ.
ಹ್ಞೂ
ಏನೋ ಇವರೆಲ್ಲ ಇದೆಲ್ಲ ಇದು ಮಾಡಿಬಿಟ್ಟು ಹೋಗ್ತಾರೆ, ದುಡ್ಡುಗೋಸ್ಕರ ಆಗಿದ್ದಾರೆ, ಎಲ್ಲ ಸುಮ್ಮನೆ ಯಾತು ಕಟ್ಟಲ್ಲ.
ಅಲ್ಲ, ಬೆಟ್ಟ ಎಲ್ಲ ಅಗೀತಾರೆ, ಇದು ಮಾಡ್ತಾರೆ ಅಂತ. ಹಾಂ ಸಹಜ, ಹೌದು ಹೌದು.
ಸಹಜ ಮನುಷ್ಯರಿಗೆ ಅದು. ನನ್ನ ಆ ಪ್ಲೇಸಲ್ಲಿ ಇದ್ರೂ ಏ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಹೋಗ್ತಾರೆ ಇವರು, ಇಲ್ಲಿ ಯಾಕೆ ಇದು ಕೆಲಸ ಮಾಡ್ತಾರೆ ಅನ್ನೋದು ಅದು ಸಹಜ.
ಹಾಂ ಹಾಂ
ಬಟ್ ಎಲ್ಲರಿಗೂ ಅಂತ ಅಭಿಪ್ರಾಯ ಇತ್ತು.
ಹಾಂ
ಬಟ್ ನಾವು ಒಳ್ಳೆ ಕಾನ್ಸೆಪ್ಟಲ್ಲಿ ಇಲ್ಲಿ ದೇವ್ರನ್ನೇ ಮಾಡಬೇಕು, ಒಂದು ಮಿನಿ ತಿರುಪತಿ ಹೆಂಗೆ ಹಂಗೆ ಮಾಡಬೇಕಂತ ಈ ಕೆಲಸ ಮಾಡಿದ್ವು.
ಹಾಂ ಹ್ಞೂ ಹಾಂ
ಎಲ್ಲ ಸುಮ್ಮನೆ ನಮ್ಗೆ ದುಡ್ಡು ಬರಬೇಕಂದ್ರೆ ಆ ಲೇಔಟ್ ಮಾಡಿಬಿಟ್ಟು ಮಾರ್ಕೊಂಡು ಹೋಗಿದ್ರೆ ದುಡ್ಡು ಬಂದುಬಿಡು, ಇಷ್ಟೊಂದು ಸಮಸ್ಯೆ ಇರಲ್ಲ.
ಹ್ಞೂ ಹೌದು ಹೌದು ಹೌದು.
ಒಂದು two and half crore project ಇದು, two and half crore project ಇನ್ನೂ ಮಾಡೋದೈತೆ.
ಹಾಂ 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 ಹಾಂ
ಇನ್ನು ಇಷ್ಟು ಮಾತ್ರ ಇವಾಗ ನಡೆದೈತೆ ಅಷ್ಟೇ.
ಹಾಂ
ಇನ್ನು ಮುಂದೆ ಏನನ್ನಿದ್ರೆ ದೇವ್ರು ಮಾಡ್ಕೋಬೇಕಿದು.
ಹಾಂ ಹಾಂ
ಎಷ್ಟು ಸಮಸ್ಯೆ ಬಂದರೂ ಅಲ್ಟಿಮೇಟ್ ಆಗಿ the Pavagada ಪಬ್ಲಿಕ್ಗೆ ನಾವು thanks ಹೇಳಬೇಕು.
ಹಾಂ
ಯಾಕಂದರೆ ಅವರು ತುಂಬ ಸಹಕಾರ ಕೊಟ್ಟವ್ರೆ.
ಹಾಂ
ಇಲ್ಲಿರೋ ಪೊಲಿಟಿಷಿಯನ್ಸ್ ಆಗಲಿ, ಇಲ್ಲಿರೋ ಎಲ್ಲರೂ ರಿಪೋರ್ಟರ್ಸ್ ಆಗಲಿ, ಅಲ್ಟಿಮೇಟಾಗಿ ಲಾಸ್ಟಾಗಿ ಅವ್ರಿಗೆ ಅರ್ಥ ಆಯಿತು, ಪಾಪ ಇವ್ರು ನಿಜಾಯಿತಿಯಾಗಿ ಮಾಡ್ತಾರೆ ಅಂತ ಅರ್ಥ ಆದಾಗ ಅವರೇ ಸ್ವಲ್ಪ ರಿಯಲೈಸ್ ಆಗಿ ನಮಗೆಲ್ಲರೂ ಸಹಕಾರ ಕೊಟ್ಟರು.
ಹಾಂ ಎಸ್ ಎಸ್ ಹ್ಞೂ
ಇಲ್ಲಿ ಅವ್ರು ಸಹಕಾರ ಕೊಡ್ದಿದ್ರೆ ನಾವು ಮಾಡೋಕ್ಕಾಗ್ತಿರ್ಲಿಲ್ಲ. ಎಷ್ಟು ದುಡ್ಡಿದ್ರು ಲೋಕಲ್ ಸಹಕಾರ ಇಲ್ದಿದ್ರೆ ನಾವೇನು ಮಾಡೋಕ್ಕಾಗ್ತೈತೆ ಹೇಳಿ.
ಹೌದು ಹೌದು
ಎಲ್ಲ ಸಹಕಾರ ಕೊಟ್ಟರು, ಜನ ಸಹಕಾರ ಕೊಟ್ಟರು.
ಹ್ಞೂ
ಸೊ ಒಳ್ಳೆ ಒಂದು ಜನಕ್ಕೆ ಒಂದು ಒಳ್ಳೆ ಪ್ಲೇಸು ಇದು, ಒಂದು ಟೂರಿಸಮ್ ಪ್ಲೇಸ್ ಆಗಿ ಇರ್ತೈತೆ.
ಹ್ಞೂ
ಅವಾಗ ಯಾವಾಗ ಅವ್ರ ಮನಸ್ಸು ನೋ ನೋವಾದಾಗ ಜನ ಇಲ್ಲಿ ಸಾಯಂಕಾಲ ಬಂದರೆ ಸ್ವಲ್ಪ ಹೊತ್ತು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅವೆಲ್ಲ ಮರ್ತೋಗುವಂಥ ಒಂದು ವಾತಾವರಣ ಇಲ್ಲಿ ಕ್ರಿಯೇಟ್ ಆಗಿದೆ.
ಹ್ಞೂ ಹ್ಞೂ
ಇನ್ನು ಮುಂದೆನೂ ಇದು ಡೆವಲಪ್ ಮಾಡೋದಕ್ಕೆ ನಾವು ಇನ್ನೂ ಪ್ರಯತ್ನ ಮಾಡ್ತೀವಿ.
ಹ್ಞೂ
ಇದು ಮುಂದೆ ಹಿಂಗೆ ನಿತ್ಯ ಪೂಜೆ ನಡೆಯೋಂಗೆ ಇಲ್ಲಿ ಡೆವಲಪ್ ಮಾಡೋದಕ್ಕೆ ಮುಂದೆ ಒರೆಯೋಣ ಅಂತ ಪ್ಲ್ಯಾನ್ ಇದೆ.
ಓಕೆ ಸರ್.
ಸೊ ನಾವು ಅದಕ್ಕೆ ಕಮಿಟ್ಮೆಂಟ್ ಆವಾಗಿದ್ದೀವಿ.
ಹ್ಞೂ
ದೇವರು
ವೆಂಕಟೇಶ್ವರ ದೇವಸ್ಥಾನದ ಲೋಕಾರ್ಪಣೆಗೆ ಆಗಮಿಸಿದ ಮಾಜಿ ಶಾಸಕರಾದ ವೆಂಕಟರಮಣಪ್ಪ ಮತ್ತು ಶಾಸಕರಾದ ಎಚ್ ಬಿ ವೆಂಕಟೇಶ್ ಅವರಿಗೆ ದೇವಸ್ಥಾನದ ಸಮಿತಿ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿದ್ದಾರೆ. ಅತ್ಯಂತ ಸುಂದರವಾಗಿ ಒಂದು ದೇವಗಿರಿ ಬೆಟ್ಟದಲ್ಲಿ ನಿರ್ಮಿಸಿರುವ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ನೋಡಲು ನೂರಾರು ಭಕ್ತರು ಪ್ರತಿನಿತ್ಯ ಭೇಟಿ ನೀಡುತ್ತಿದ್ದಾರೆ. ಇನ್ನು ಮುಂದೆ ತಿರುಪತಿಯ ಬಾಲಾಜಿಯನ್ನು ನೋಡಲು ಸಾಧ್ಯವಾಗದೇ ಇರತಕ್ಕಂಥ ಭಕ್ತರು ನಮ್ಮ ಪಾವಗಡ ಬೆಟ್ಟದ, ಅಂದರೆ ಈ ಒಂದು ದೇವಗಿರಿ ಬೆಟ್ಟದಲ್ಲಿ ನಿರ್ಮಾಣ ಮಾಡಿರುವ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಪುನೀತರಾಗಿ. ಇಲ್ಲಿಗೆ ನಮ್ಮ ಇಂದಿನ ದೈವ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮ್ರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.
ಇಷ್ಟು ದಿನ ಜನ ಇದ್ದರು, ಈಗ ನಿಮಗೆ ತಿರುಪತಿ ವೆಂಕಟೇಶ್ವರ ಸ್ವಾಮಿನೇ ಬಂದು ನೆಲೆಸಿದಾನೆ ಇಲ್ಲಿ.
ಎಸ್, ಅದು ಹಾಂ.
ತಾವು ತಮ್ಮ ಹೆಸರು ಹೇಳಿ, ಆಮೇಲೆ ತಾವು ಎಂಟು ಜನ ಅವರ ಹೆಸರುಗಳನ್ನ ಹೇಳಿ ಸರ್. ಹಾಗೆ.
ನನ್ನ ಹೆಸರು ರವಿಶೇಖರ್ ರೆಡ್ಡಿ, ಸಂತೋಷ್, ಈಶ್ವರಪ್ಪ, ವೆಂಕಟರಾಜ್, ವಿಶ್ವನಾಥ್ ರೆಡ್ಡಿ,
ಹಾಂ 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 ಹಾಂ
ಬಾಲಾಜಿ,
ಹಾಂ
ಜಯಪ್ರಕಾಶ್, ರಾಜ, ಸತ್ಯನಾ ಸತ್ಯಪ್ಪ ಸತ್ಯಪ್ಪ.
ಓಕೆ ಸರ್. ಹಾಂ.